ಇನ್ನೊಬ್ಬರು ಬಂದಾರ. ಒಟ್ಟ ಟೋಟಲ್ ಈಗ ಇಬ್ಬರು ಆದ್ರೆ ಬಡ ಬಡ ಖಾಲಿ ಮಾಡ್ತಾರೆ. ಈಗ ಮೂರು ಚೀಲ ಅದಾರ, ಇನ್ನೂ ಅದಾವ ಅಲ್ಲೇ ನೋಡ್ರಿ. ಇನ್ನೂ ಅದು ಗಾಡಿ ಇನ್ನೂ ಬಿಜಾಪುರಿಂದ ಅವು ಲೋಡಾಗ್ಯಾವ ಎಲ್ಲ ಗಾಡಿ ಅಲ್ಲಿ. ಈಗ ಟೋಟಲ್ ಈಗದ ಅದೊಂದು ಖಾಲಿ ಆಗೋದಿದ್ರೆ ಅದು ಮೂರನೇದು, ಇದೊಂದು ನಾಲ್ಕನೇ ಗಾಡಿ ಖಾಲಿ ಮಾಡತ್ತಾರ. ಇನ್ನೂ ಬೊಲೆರೋ ಗಿಲೋರೋ ಎಲ್ಲ ಅದಾವ. ನಮ್ಮದು ಬೇರೆ ಕಡೆ ಖಾಲಿ ಮಾಡತ್ತೀವಿ, ಅದಕ್ಕೆ ಖಾಲಿ ಮಾಡಾಕತ್ತಾರ. ಈಗ ಎರಡು ಚೀಲ ಹೋದಾರ, ಇನ್ನೂ ಮೂವತ್ತ್ನಾಲ್ಕು ಚೀಲ ಅದಾವ ಪೂರ. ಅಷ್ಟು ಖಾಲಿ ಮಾಡ್ಬೇಕು. ಇಲ್ಲಿ ನೋಡ್ರಿ, we are L ಗಾಡಿ ಸತಿ ಬಸ್ ಸತಿ ಲೋಡ್ ಮಾಡತ್ತಾರ ಮ್ಯಾಗ ಹತ್ತಿ. ಇವು ಲಿಂಬೆನ ತುಂಬಾತಾರ ಅದ್ರ ಮ್ಯಾಗ, ಕ್ಯಾಬಿನ್ ಮ್ಯಾಗ. Welcome back to my channel. ಇವತ್ತು ಮಧ್ಯಾಹ್ನ ಕಂಪ್ನಿಗೆ ಬಂದೀನಿ, ಯಾಕಂದ್ರೆ ಒಂದು ಮದುವೆ ಇತ್ತು. ಅದಕ್ಕೆ ಮದುವೆ ಮುಗಿಸ್ಕೊಂಡು ಮಧ್ಯಾಹ್ನ ಬಂದೀನಿ ಕಂಪನಿಗೆ. ಈಗ ಮೂರನೇ ಪಾಳೆ ನಮ್ಮದೇ ಇತ್ತು. ನಾವು ಬರೋದ್ರೊಳಗೆ ಒಂದು ಗಾಡಿ ಲೋಡ್ ಆಗೈತಿ. ಈಗ ಒಂದು ಗಾಡಿ ಲೋಡ್ ಹಚ್ಚಾರ ರಂಜಾನಂದು. ಅವ ಬಳ್ಳಾರಿ ತುಂಬ ಆತನ ಒಂದು. ಆಮ್ಯಾಗ ನೆಕ್ಸ್ಟ್ ನಮ್ಮದೇ ಐತಿ. ನಾವು ಲೋಡ್ ಆಗಿ ಮಾಡ್ಬೇಕು ಇವತ್ತು. ರಂಜಾನ ಲೋಡಿಂಗ್ ಹಚ್ಚಾನ, ಲೋಡ್ ಮಾಡತ್ತಾನ. ಬಳ್ಳಾರಿ ಇದೆ. ರಂಜಾನನ್ ಗಾಡಿ ಪೂರ ಲೋಡ್ ಆತ, ಬಳ್ಳಾರಿಗಿದೆ. ಈಗ ನೆಕ್ಸ್ಟ್ ನಾವು ಗಾಡಿ ಹಚ್ಬೇಕು. ಮಾಲ್ ತೆಗಿಯತ್ತಾರ. ಏ ಕರೆಕ್ಟ್, ಅದು ಒಳಗೆ ಹಾಕತ್ತೆ. ನಮ್ಮ ಗಾಡಿನೂ ಲೋಡಿಂಗ್ ಹಚ್ಚಂದಾರ. ಬರ್ರಿ, ಈಗ ಮೊದ್ಲು ಲೋಡಿಂಗ್ ಹಚ್ಚುನ. ಲೋಡಿಂಗ್ ಹಚ್ಚಿ ಲೋಡ್ ಮಾಡೋಣ. ಗಾಡಿ ಹಚ್ಚೀನಿ. ಗಾಡಿ ಹಚ್ಚಿ ಇವತ್ತು ಕರೆ ತಾಡ್ಪಲ್ ಕೊಟ್ಟಾರ ಇವ್ರು ಮೆಟ್ರಸ್ ಇದ್ದಿದ್ದಕ್ಕೆ. ಅದಕ್ಕೆ ಕರೆ ತಾಡ್ಪಲ್ ಹಾಕೀನಿ. ಲೋಡ್ ಮಾಡತ್ತಾರ ಇವ್ರ. ನಮ್ಮ ಸುದೀಪನಾರ ಇವ್ರು ಬರೀ ಬಾಯಾಗ ತುಂಬ್ಕೊಂಡು ಬಿಟ್ಟಿರ್ತಾರ ಅಲ್ಲಿ.
ಏ ಈಗ ಹೆಂಗೇನು ಮಾಡ್ತೀವ ನೀನು?
ಏನೇ ಕ್ಯಾ ಪುಚ್ನ ಕ್ಯಾಶ್
क्या उसे क्या पूछे क्या उसे नजर का उसे?
ಕ್ಯಾ ವಿನೇಶ್ ಕಿಮ್ಮತ್ನ ಕ್ಯಾ ಬೇಡ್ರೋಗ. ಫೈನಲ್ ಆಗಿ ಎಲ್ಲ ಗಾಡಿ ಲೋಡ್ ಆದ್ವು. ಯಾರ್ಯಾರು ಅಂದ್ರೆ ರಂಜಾನಂದು, ನಂದು ಮತ್ತು ಸದಾಮಂದ್ ಆಗೈತಿ. ನಮ್ಮ ಗಾಡಿಗೆ ಹಗ್ಗ ತಡ್ಪಲದು ಎಲ್ಲ ಹಾಕಿ ನಿಂದ್ರಿಸೀವಿ. ರಂಜಾನ್ ಗಾಡಿನೂ ನಿಂದ್ರಿಸಿ. ಇದು ರಂಜಾನನ ಗಾಡಿ, ಇದು ಹಗ್ಗ ತಡ್ಪಲ್ ಪೂರ ಹಾಕ್ಸೀವಿ. ಅದು ನಮ್ಮ ಗಾಡಿ, ಇದು ಹಗ್ಗ ತಡ್ಪಲ್ ಪೂರ ಹಾಕೀವಿ. ನಮ್ದು ಗುಲ್ಬರ್ಗ ಪ್ಲಸ್ ಬಿಜಾಪುರ ಎರಡು ಪಾಯಿಂಟ್ ಐತಿ. ಇಲ್ಲಿಂದ ಹೋಗೋನಿಗೆ ಅವ್ನು ರಂಜಾನ್ ಅದು ಇನ್ನೂ ಬಿಲ್ ಬರ್ಬೇಕು. ನಮ್ಮ ಆಲ್ರೆಡಿ ಅಲ್ಲೇ ಬಿಲ್ ಬಂದಾವೆ. ತೊಗೊಂಡೆ ಸೀದಾ ಡೀಸೆಲ್ ಹಾಕ್ಸ್ಕೊಂಡು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೆ ಮನೆಗೆ ಹೋಗೋಣ. ಮನೆಗೆ ಹೋಗಿ ಮನೆಯಿಂದ ಏಳು ಗಂಟೆಗೆ ಬಿಟ್ರಾತ ಅಲ್ಲಿಂದ. ಎರಡು ಸಾವಿರದ ಎಂಟುನೂರ ಐದು ರೂಪಾಯಿ ಆತ ಡೀಸೆಲ್, ಮೂವತ್ತೊಂದು ಲೀಟ್ರ್ ಪೈಸಾ. ಡೀಸೆಲ್ ಅಂತೂ ಫುಲ್ ಟ್ಯಾಂಕ್ ಮಾಡಿಸಿದೆ. ಹೋಗೋಣ ಈಗ ಸೀದಾ ಮನೆಗೆ. ಇಲ್ಲಿಂದ ಮನೆಗೆ ಹೋಗಿ ಹೋಗೋಣ, ಯಾಕಂದ್ರೆ ಏಳು ಗಂಟೆಗೆ ಬಿಟ್ರಾತೆ. ಈಗ ಬಂದಿದ್ಯಾ ಮನೆಯಿಂದ, ಈಗ ಸೀದಾ ಹೊಂಟೇನಿ ಮನೆಗೆ. ಎದ್ರ ಸಂಬಂಧ ಬಂದಿದ್ಯಾ ಅಂದ್ರೆ ಕಾಕಿ ಡ್ರೆಸ್ ಮನ್ಯಾಗ ಇತ್ತು, ಅದ್ರ ಸಂಬಂಧ ಮನೆಗೆ ಬಂದಿದ್ಯಾ. ಈಗ ಬಿಟ್ಟೆನೀಗ ಗಾಡಿ ಪೂಜೆ ಗೀಜೆ ಮಾಡ್ಕೊಂಡೆ.
ಹುಬ್ಳಿಯಿಂದ ಬಿಟ್ಟೇನಿ ನಾನ್ ಸ್ಟಾಪ್. ಈಗ ಎಲ್ಲಿ ಮಠ ಬಂದೇನಂದ್ರ ಇನ್ನೂ ಕೋಲಾರ ಬರೀ ಹತ್ತು ಕಿಲೋಮೀಟರ್ ಐತಿ. ಒಂದ್ ನೂರ ಮೂವತ್ತು ಕಿಲೋಮೀಟರ್ ನಾನ್ ಸ್ಟಾಪ್ ಬಂದೇನಿ. ಈಗ ಇಲ್ಲೇ ಕೋಲಾರಕ್ಕೆ ಹೋಗೋಣ, ಹತ್ತು ಕಿಲೋಮೀಟರ್ ಐತಿ. ಅಲ್ಲೇ ಹೋಗಿ ಊಟ ಮಾಡಿ ಮತ್ತೆ ಆ ಕಡೆ ಮುಂದೆ ಬಿಟ್ರಾತ. ನೋಡ್ರಿ, ಕೋಲಾರ ಬ್ರಿಡ್ಜ್ ಸಮೀಪ ಬಂದೇನಿ ಈಗ. ನೀರಿಂದ ಐತ ಅದ ಬ್ರಿಡ್ಜ್, ಇಲ್ಲಿದ್ದೇನಿ. ಇಲ್ಲಿಂದ ಸೀದಾ ಹೋಗೋಣ. ಹೋಗಿ ಅಲ್ಲೇ ಮುಂದೆ ಹೋಗಿ ನಾವು ರೆಗ್ಯುಲರ್ ಊಟ ಮಾಡ್ತೀವಿ, ಅದ ಹೋಟೆಲ್ನಾಗ ಊಟ ಮಾಡಿ ಬಿಟ್ರಾತೆ. ಇದ ಬ್ರಿಡ್ಜ್ ಇಲ್ಲಿಂದ ಭಾಳ ದೂರ ಇಲ್ಲ, ಈ ಒಂದು ಮೂರು ಕಿಲೋಮೀಟರ್ ಐತಿ ಬ್ರಿಡ್ಜ್. ಪೂರ ಪೂರಾ ನದಿ ಐತಿ ಬುಡಕ. ಇಲ್ಲಿಂದ ಸೀದಾ ಹೋಗೋಣ, ಹೋಗಿ ಅಲ್ಲೇ ಊಟ ಮಾಡಿ ಬಿಟ್ರತ್ತೆ. ಒಂದು ಸ್ವಲ್ಪ ರಾಂಗ್ ರೂಟ್ನಾಗ ಹೋಗ್ಬೇಕಿಲ್ಲಿ, ಯಾಕಂದ್ರೆ ಹೋಟೆಲ್ ಇಲ್ಲಿ ರೈಟ್ ಸೈಡ್ ಇರೋ ಸಂಬಂಧ ಅದಕ್ಕೆ ರಾಂಗ್ ರೂಟ್ನಾಗ ಬರತ್ತೀನಿ ಈಗ. ಇಲ್ಲೇ ಐತಿ ಹೋಟೆಲ್. ಈ ಲಾರಿಯಿಂದ ಇಲ್ಲೇ ಸೈಡ್ ಹಾಕಿ ಇಲ್ಲೇ ಊಟ ಮಾಡಿ ಹೋದ್ರಾತ. ಆಗೇನಿ ಇಲ್ಲೇ ಊಟ ಮಾಡಿ ಹೋಗ್ಕನೀಗ ಸೀದಾ. ಇಲ್ಲಿಂದ ಒಂದೂರ ಎಂಬತ್ತು ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಅದಕ್ಕೆ ಇಲ್ಲೇ ವಿಜಯ್ ಹೋಟೆಲ್ ಕಡೆ ಗಾಡಿ ಸೈಡ್ ಹಾಕೀನಿ. ಒಂದು ಸಲ ಹಗ್ಗ ತಡ್ಪೋಲು ಚೆಕ್ ಮಾಡಿಬಿಡೋಣ. ಏನು ಇವತ್ತೇನು ಭಾಳ ಲೋಡ್ ಇಲ್ಲ ನಮ್ದು, ಕಡಿಮೆ ಐತಿ. ಯಾಕಂದ್ರೆ ಪೂರ ಗಾದಿ ಇವು, ಅದ್ರ ಸಂಬಂಧ ಹಗ್ಗ ತಡ್ಪಲದು ಎಲ್ಲ ಕರೆಕ್ಟ್ ಐತಿ. ಹೋಗಿ ಈಗ ಊಟ ಮಾಡೋಣ ಇಲ್ಲೇ ವಿಜಯ್ ಹೋಟೆಲ್ನಾಗ. ಹೋಟೆಲಿಗೆ ಬಂದೇನಿ. ಹೋಟೆಲಿಗೆ ಬಂದು ಊಟ ಹೇಳೇನಿ ಆರ್ಡ್ರ. ಏನಪ್ಪ ಅಂದ್ರೆ ನಾವು ರೆಗ್ಯುಲರ್ ಮಾಡೋದ ಮೀನು ಊಟ, ಅದನ್ನೇ ಹೇಳೇನಿ. ಒಂದು ಹಾಫ್ ಊಟ ತೊಗೊಂಡೇನಿ, ಹಾಫ್ ಮೀನು ಊಟ ಅಂದ್ರೆ ಎರಡು ಮೀನ ಕೊಡ್ತಾರ, ನಾಲ್ಕು ರೊಟ್ಟಿ, ಹಾಫ್ ಮೀನದ ಊಟ ಇದೆ. ಫೈನಲ್ ಆಗಿ ಕೋಲಾರದಾಗ ಊಟ ಗೀಟ ಮಾಡಿಬಿಡ್ಬೇಕು ನೋಡ್ರಿ. ಈಗ ಹತ್ತು ನಲವತ್ತಂತೆ, ಹೋಗುನಿಗೆ ಸೀದಾ. ಈಗ ಕರೆಕ್ಟಾಗಿ ಸಿಂದಗಿ ಟೋಲ್ ಪಾರ್ ಮಾಡಿದೆ. ಸಿಂದಗಿ ಟೋಲ್ ಪಾರ್ ಮಾಡಿ ಹೊಂಟನಿಗೆ. ಈಗ ಎಲ್ಲಿದ್ದೇನಪ್ಪ ಅಂದ್ರೆ ಕರೆಕ್ಟ್ ಈಗ ಜೇಟರ್ಗಿ ರೀಚ್ ಆಗೀನಿ. ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಗಾಣಗಾಪುರ ಕ್ರಾಸ್ಲಿಂದ ಸೀದಾ ಗಾಣಗಾಪುರ, ಗಾಣಗಾಪುರಿಂದ ಗುಲ್ಬರ್ಗ ಹೋಗ್ಬೇಕು. ಇದು ಒಳಗಿಂದ ರೋಡ, ಇಲ್ಲೇನು ಕಿರಿಕಿರಿ ಇಲ್ಲ. ಬರ್ರಿ ಹೋಗುಣ. ಅಲ್ಲೈತೆ ನೋಡ್ರಿ ಬೋರ್ಡ್ ಗಾಣಗಾಪುರ ಕ್ರಾಸ್ ಅಂತೇಳಿ. ಹಂಗೆ ಇಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಅಲ್ಲಿ ಆ ಟ್ಯಾಕ್ಟರ್ ಹೋತಲ್ಲ, ಅಲ್ಲೇ ಹೊಡ್ಬೇಕು ನಾವು ಈಗ ಹೋಗಿ. ನಾವು ಇಲ್ಲೇ ಲೆಫ್ಟ್ ಹೊಡ್ಬೇಕು ಈಗ. ಈ ಟ್ಯಾಕ್ಟರ್ ಹೊಂಟೈತಲ್ಲ ಇಲ್ಲೇ ಬಡಾನ ಇವನ್ ಈಗ ಇಲ್ಲೇ ಸೈಡ್ ಹಾಕ್ಬೇಕು. ಇಲ್ಲಿಕಂದ್ರ ಮುಂದೆ ಮತ್ತೆ ನಮಗೆ ಸೈಡ್ ಕೊಡಂಗಿಲ್ಲ ಈಗ ಅವ್ರು. ಗಾಣಗಾಪುರ ಕ್ರಾಸ್ ಇಂದ ಬಿಟ್ಟವ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರ ಇನ್ನೂ ಹತ್ತು ಕಿಲೋಮೀಟರ್ ಐತಿ ಗುಲ್ಬರ್ಗ ಬರೀ. ಅಷ್ಟು ದೂರ ಬಂದೇನಿ ಈಗ. ಹೋಗುನಿಗ್ ಸೀದಾ.
ತೊಗರಿಯ ನಾಡು ಕಲಬುರಗಿಗೆ ಸುಸ್ವಾಗತ. ಕಲಬುರಗಿ ಎಂಟ್ರೆನ್ಸ್ ಆದ್ವಿ ನಾವೀಗ. ಇಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ಐತಿ ಬರೀ ನಾವು ಖಾಲಿ ಮಾಡೋದು ಅಂಗಡಿ. ಹೋಗೋಣ. ಇವತ್ತು ಜಲ್ದಿ ಖಾಲಿ ಮಾಡ್ತೇನೆ ಅಂತ ಹೇಳ್ಯಾರ. ಅವ್ರ ಹುಡುಗ ಇರ್ತಾನ, ಭಾಳ ಇಲ್ಲ ಅವ್ರ ಮೆಟ್ರಸ್, ಬರೀ ಒಂದು ಆರು ಮೆಟ್ರಸ್, ಒಂದು ಇಪ್ಪತ್ತು ಮಿನಿಚರ್ ಅದಾವೆ. ಅವು ಅವು ಅಷ್ಟು ಖಾಲಿ ಮಾಡಿದ್ರೆ ಆಗೇ ಹೋಗುತ್ತೆ. ಫೈನಲ್ ಆಗಿ ಸಿಟಿ ಒಳಗೆ ಎಂಟ್ರಿ ಅದ ಈಗ. ಅಲ್ಲಿಂದ ಸೀದಾ ಹೋಗೋಣೀಗ. ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಕೂಡ ಅಲ್ಲೇ ಐತಿ ನಮ್ದು ಅಂಗಡಿ ಖಾಲಿ ಮಾಡೋದು. ಫೈನಲ್ ಆಗಿ ನಾನು ಗುಲ್ಬರ್ಗ ರೀಚ್ ಆಗಿ ನಾವು ಖಾಲಿ ಮಾಡೋ ಪಾಯಿಂಟಿಗೆ ಬಂದೀನಿ. ಇನ್ನೂ ಕದ ತೆಗೆದಿರಂಗಿಲ್ಲ ಅದ. ಬೆಳಗ್ಗೆ ಆರು ಗಂಟೆಗೆ ತೆಗಿತಾರೆ ಇವ್ರು ಗೇಟ್. ಅಲ್ಲಿ ಮಟಾನು ಇಲ್ಲೇ ಗೇಟ್ ಕಡೆನ ಹೊರಗೆ ಹಾಕಿ ಮಕ್ಕೋಬೇಕು. ಇದ ಖಾಲಿ ಮಾಡೋದು. ಇಲ್ಲೇ ಸೈಡ್ ಹಾಕೋನೀಗ, ಇಲ್ಲೇ ಸೈಡ್ ಹಾಕಿ ಮಕ್ಕೊಳ್ಳೋಣ. ಟೈಮ್ ಕರೆಕ್ಟ್ ಮೂರು ಗಂಟೆ ಆಗೈತಿ. ಇಲ್ಲಿ ಬಂದೇನಿ, ಬಂದು ಈಗ ಮಕ್ಕೊಳತ್ತೇನೀಗ. ಗುಲ್ಬರ್ಗ ರೀಚ್ ಆಗಿದ್ದು ಆತು. ಈಗ ಒಂದು ಮೂರು ತಾಸು ಮುಕ್ಕೊಳ್ಳೋಣ, ಯಾಕಂದ್ರೆ ಆರು ಗಂಟೆಗೆ ಬರ್ತೇನೆ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಮೂರು ಮೂರು ತಾಸು ಮುಕ್ಕೊಂದ್ರಾತ ಅಂಥೇಳಿ. ಈಗ ನಿಮ್ಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕು, ಗುಡ್ ನೈಟ್ ಹೇಳ್ಬೇಕು, ನನಗೆ ಅದು ಅರ್ಥ ಆಗತ್ತಿಲ್ಲ. ನಾಳೆ ಬೆಳಗ್ಗೆ ಖಾಲಿ ಮಾಡೋದ್ರಾಗ ಸಿಗೋಣಂತ. ಅಲ್ಲಿವರೆಗೂ ಕರೆಕ್ಟ್ ಈಗ ಆರೂವರೆ ಆತು. ನಮ್ದು ಅಜಿತ್ ಗುಲ್ಬರ್ಗ ಪಾಯಿಂಟ್ ಖಾಲಿ ಮಾಡೀನಿ. ಎಲ್ಲ ಮೆಟ್ರಸ್ ಅದು ಇಲ್ಲಿ ನಿಂದ್ರಸೀನಿ ಪೂರ. ಇಲ್ಲಿ ನಿಂದಿರ್ಸಿ ಇವೆಲ್ಲ ಇಲ್ಲಿ ಇಟ್ಕೊಂಡಾನ ಇವ. ಅಣ್ಣ, ನಿನ್ನ ಹೆಸರು ಪರ್ಸುಲ? ಪರ್ಸು ಖಾಲಿ ಮಾಡ್ಕೊಂಡಾನ ಇವತ್ತು. ಟೋಟಲ್ ಎಲ್ಲ ಇಪ್ಪತ್ತೇಳು ಪೀಸ್. ಈಗ ಸೀದಾ ಇಷ್ಟು ಮಾಲ್ ತೊಗೊಂಡು ಬಿಜಾಪುರಕ್ಕೆ ಹೋಗ್ಬೇಕು. ಫೈನಲ್ ಆಗಿ ಬೆಳಗ್ಗೆ ಆರೂವರೆ ಆತ. ಅಜಿತ್ ಖಾಲಿ ಮಾಡೀನಿ. ಎಲ್ಲ ಮ್ಯಾಟ್ರಸ್ ಗಿಟ್ರಸ್ ನಾವು ಇಳಿಸೀವಿ. ಒಂದು ಏಳು ಮ್ಯಾಟ್ರಸ್, ಇಪ್ಪತ್ತು ಮಿನಿ ಚೇರ್, ಟೋಟಲ್ ಇಪ್ಪತ್ತೇಳು. ಅವ ಹುಡುಗ ಖಾಲಿ ಮಾಡ್ಕೊಂಡಾನ, ರಾಜು ಭಯ್ಯರ್ ಹೇಳಿದ್ರೆ. ಅದಕ್ಕೆ ಮಟ್ರಲ್ಲೆಲ್ಲ ಅಲ್ಲಿ ಇಳಿಸಿ ಹೊಂಟೇನಿ ಈಗ ಸೀದಾ. ಎಲ್ಲ ಬಿಲ್ ಗಿಲ್ ಎಲ್ಲ ಅವ್ನ ಕಡೆನೇ ಕೊಟ್ಟೇನಿ. ಬರ್ನಾಪ ಪರಶುರಾಮ. Right right right. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಜೇಟ್ರಿಗೆ ಬಂದೀನಿ. ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಐತಿ ಬಿಜಾಪುರ. ಬಿಜಾಪುರಕ್ಕೆ ಹೋಗೋಣ. ಬಿಜಾಪುರಕ್ಕೆ ಹೋಗಿ ಅಲ್ಲೊಂದು ಪಾಯಿಂಟ್ ಐತಿ ನಮ್ದು ಖಾಲಿ ಮಾಡೋದು, ಅದನ್ನೊಂದು ಖಾಲಿ ಮಾಡೋಣ ಮೊದ್ಲು. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಜೇಟರಿಗಿಂದ ಸೀದಾ ಈಗ ಸಿಂದಗಿ ಮಠ ಬಂದೀನಿ. ಸಿಂದಗಿಯಿಂದ ಸೀದಾ ಈಗ ಬಿಜಾಪುರ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಐತಿ ಬರೀ. ಹೋಗೋಣೀಗ, ಯಾಕಂದ್ರೆ ಇಲ್ಲಿ ಪೊಲೀಸರು ಬರ್ತಿರ್ತಾರ, ಬಂದು ನಿಂತಿರ್ಬೋದು ಈಗ ಅಲ್ಲಿ. ಫೈನಲ್ ಆಗಿ ಈಗ ಬಿಜಾಪುರ ರೀಚ್ ಆದೆ. ಹೋಗೋಣ ಈಗ ಸಿಟಿ ಒಳಗೆ. ಸಿಟಿ ಒಳಗೆ ಹೋಗಿ ಇದೊಂದು ಪಾಯಿಂಟ್ ಖಾಲಿ ಮಾಡೋಣ.
ಈ ರೋ ಈ ರೋಡಲ್ಲಿ ಹೋಗತ್ತಪ್ಪ ಅಂದ್ರೆ ಸೀದಾ ಗೋಳ್ ಗುಮ್ಮಟ ಕಡೆ, ಅದ್ರ ಮುಂದಿನ ಗೇಟ್ ಮುಂದೆ ಹಚ್ಚಿ ಅಲ್ಲೇ ಹಚ್ಚಿ ಹೋಗ್ಬೇಕು. ಈಗ ಅಲ್ಲೇ ಕಾಣ್ತತ್ ನೋಡ್ರಿ ಗೋಳ್ ಗುಮ್ಮಟ, ಅದ್ರ ಫ್ರಂಟ್ ಗೇಟ್ ಮುಂದೆ ಹಚ್ಚಿ ಹೋಗ್ಬೇಕು. ಇದೇ ಗೇಟ್ ಅದ ಗೋಳ್ ಗುಮ್ಮಟದ್ದು ನೋಡ್ರಿ ಇಲ್ಲಿ. ನಾವ್ ಹಿಂಗ ಸೀದಾ ಹೋಗಿ ಅಲ್ಲಿ ಕನಕದಾಸ್ ಸರ್ಕಲ್ ಬರ್ತೈತಿ, ಅಲ್ಲಿಂದ ರೈಟ್ ಹೊಡಿಬೇಕು. ರೈಟ್ ಹೊಡೆದು ಎ ಪಿ ಎಮ್ ಸಿ ಕಡೆ ಹೋಗ್ಬೇಕು. ಇದ ನೋಡ್ರಿ, ಇದ ಸರ್ಕಲ್ನಾಗ ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ರೆ ಸೀದಾ ಎ ಪಿ ಎಮ್ ಸಿ ಕಡೆ ಹೋಗತೈತಿ ಇದು. ಮತ್ತೆ ಇಲ್ಲೇ ರೈಟ್ ಹೊಡಿಬೇಕು. ಇಲ್ಲೇ ರೈಟ್ ಹೊಡೆದ ಕೂಡಲೇ ಒಂದೇ ಅಂಗಡಿನೇ ಇದೆ. ಬಂದ್ರ ಸರ್ ಈಗ ಕರೆಕ್ಟ್ ಕದ ತೆಗಿಯತ್ತಾರ. ಇದ ಅಂಗಡಿ ಖಾಲಿ ಮಾಡ್ಬೇಕು ಈಗ ಪೂರ. ಗಾಡಿನೂ ಗಾಡಿನೂ ಖಾಲಿ ಮಾಡಕ್ಕೆ ಹಚ್ಚೇನಿ. ಬಂದಾರೀಗ ಅವ್ರು ಓಪನ್ ಮಾಡತ್ತಾರ. ಅವರ ಸರ್ ಬಂದವ್ರೀಗ ಕರೆಕ್ಟ್ ಓಪನ್ ಮಾಡತ್ತಾರ. ಓಪನ್ ಆದ ಕೂಡಲೇ ಇಲ್ಲೇ ಇಳಿಸ್ಬೇಕು ಎಲ್ಲ. ಈಗ ಅಲ್ಲಿ ಖಾಲಿ ಮಾಡಿ ಸೀದಾ ಈಗ ಎ ಪಿ ಎಮ್ ಸಿಗೆ ಬಂದೀನಿ. ಇಲ್ಲೇ ಲೋಡ್ ಐತೆ ಅಂತ ಹೇಳ್ಯಾರ, ನೋಡ್ಬೇಕು, ಕೇಳ್ಬೇಕು. ಇಲ್ಲೇ ಲಿಂಬೆನ ಇವತ್ತು ಲೋಡ್ ಆಕತಿ, ಅದಕ್ಕೆ ಎಲ್ಲ ಕಡೆ ಕೇಳೇನೀಗ. ಒಬ್ರು ರೈತ ತಡಿಪ ಅಂತ ಅಂದಾರ, ಪಾರ್ಟಿ ನಂಬರ್ ಕೊಟ್ಟಾರ, ಹ್ಞೂ ಅಂತಂದು ಅಂದೇನಿ. ನಮ್ಮ ಗಾಡಿನ ಇಲ್ಲೇ ಸೈಡ್ಗೆ ಹಚ್ಚೇನಿ. ನೋಡೋಣ ಈಗ ಅವ್ರಿಗೆ ಮತ್ತೆ ಫೋನ್ ಹಚ್ಚೋಣ. ಲೋಡ್ ಅಂತೂ ಐತೆ ಅಂತ ಹೇಳ್ಯಾರ, ಅದಕ್ಕೆ ಹಚ್ಚೇನಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಹನ್ನೆರಡು ನಲ್ವತ್ತಾಗೈತಿ. ಇನ್ನು ಮಟನೂ ಏನೋ ಗಾಡಿ ಹಚ್ಚೋದು ಅಂತ ಅಂದಿಲ್ಲ. ಲಿಂಬೆನ ಮಾರ್ಕೆಟ್ ಇವತ್ತು ಬಿಜಾಪುರದಾಗ. ನೋಡ್ರಿ ಇಲ್ಲಿ ಇವೆಲ್ಲ ಗಾಡಿ ಖಾಲಿ ಮಾಡುವ ಲಿಂಬೆನ ಅಷ್ಟು ಪೂರ ಮಾರ್ಕೆಟ್ ಪೂರ ಜಾಮ್ ಆಗೈತಿ. ನಾ ಈಗ ಸದ್ಯಕ್ಕೆ Bijapur A P M C market ಒಳಗೆ ಅದೇನಿ. ಇವತ್ತು ಲಿಂಬೆನ ಮಾರ್ಕೆಟ್ ಐತಾರ, ಅದಕ್ಕೆ ಲೋಡಿಂಗ್ ಕೇಳ್ಕೊಂತ ಬಂದೇನಿ. ಈಗ ಲೋಡಿಂಗ್ ಐತೆ ಅಂತಂದಾರ, ನೋಡೋಣ ಎಲ್ಲಿ ಆಕತಿ ಏನೋ ಗೊತ್ತಿಲ್ಲ, ಒಟ್ಟು ನಿಂದ್ರಪ್ಪ ಅಂತಂದಾರ. ನೋಡ್ರಿ ಮಾರ್ಕೆಟ್ ಪೂರ ರಶ್ ಐತಿ, ಜಗ್ಗಿ ಲಿಂಬೆನ ಅದಾವ ಇವತ್ತಂಕ್ಯಾರ, ಫುಲ್ ಐತಿ ಮಾರ್ಕೆಟ್. ಇಲ್ಲೇ ಸವಾಲು ಮಾಡತ್ತಾರ, ಸವಾಲು ಮಾಡಿ ಮಾಡಿ ಚೆಕ್ ಮಾಡಿ ಹಾಕ್ತಾರ ಹಿಂಗೆ. ಮಾರ್ಕೆಟ್ ತುಂಬ ಎಲ್ಲಿ ನೋಡಿದ್ರು ಬರೀ ಲಿಂಬೆನ ಜಗ್ಗಿ ಐತಿ. ಇವೆಲ್ಲ ಗಾಡಿ ಹಚ್ಚಿದ್ದೆಲ್ಲ ಪೂರ ಲಿಂಬೆನ ಲೋಡ್ ಆಗತ್ತಾವು ಅಷ್ಟು ಗಾಡಿ. ಆದ್ರೆ ಇವು ಖಾಲಿ ಮಾಡುವು ಇಲ್ಲಿ ಪಾಳೆ ಹಚ್ಚಾರ. ಇದೈತಿ ನೋಡ್ರಿ, ಈ ಫೋರ್ not seven ಐತಲ್ಲ, ಇದ್ರ ಹಿಂದಿನ ಬುಲೂರು ಗಿಲೂರು ಎಲ್ಲ ಖಾಲಿ ಮಾಡುವ ಇವು, ಇವು ಖಾಲಿ ಮಾಡುವ ಎಲ್ಲ ಪೂರ ಮಾರ್ಕೆಟ್ ಐತಿ.
ಟೈಮ್ ಎರಡೂವರೆ ಆತು, ಇನ್ನೂ ಲೋಡಿಂಗ್ ಹೇಳಿಲ್ಲ ನಮ್ಗೆ. ಸುಮ್ಮ ಕುಂತು ಬಿಟ್ಟೇವಿ ಇಲ್ಲಿ. ಚಿನಿ ಇಲ್ಲಿ ನೋಡ್ರಿ, ಮ್ಯಾಗ ಏನೈತಿ ಇದು ಪೈಪಿಂದ ನೀರಿಂದ ಏನು ಐಸ್ ರೆಡಿ ಆಕತ್ತೀವೋ ಏನೋ ಗೊತ್ತಿಲ್ಲ, ಒಟ್ಟು ನೀರು ಬೀಳಾಕತ್ತಾವು. ನಾವು ಇಲ್ಲಿ ತಡಪಲ್ ಹಸ್ಕೊಂಡು ಸುಮ್ಮ ಕುಂತು ಬಿಟ್ಟೇವಿ ಈಗ. ಕರೆಕ್ಟ್ ಟೈಮ್ ಈಗ ಆರೂವರೆ ಆತು. ಈಗ ಗಾಡಿ ಲೋಡ್ ಮಾಡಕತ್ತಾರ ನಮ್ದು. ಗಾಡಿನೂ ಹಚ್ಚೇನಿ. ಲಿಂಬೆನ್ ಚೀಲ ಒಂದು ಮೂವತ್ತೈದು ಲೋಡ್ ಮಾಡ್ರ ಈಗ. ಇಲ್ಲಿ ನೋಡ್ರಿ, we are L ಗಾಡಿ ಸತಿ ಬಸ್ ಸತಿ ಲೋಡ್ ಮಾಡತ್ತಾರ ಮ್ಯಾಗ ಹತ್ತಿ. ಇವು ಲಿಂಬೆನ ತುಂಬಾತಾರ ಅದ್ರ ಮ್ಯಾಗ, ಕ್ಯಾಬಿನ್ ಮ್ಯಾಗ. ಖಾಲಿ ಮಾಡಕ್ಕೆ ಬಂದೇನಿ ಸವಣೂರಾಗ, ಯಾಕಂದ್ರೆ ನಿನ್ನೆ ವಿಡಿಯೋ ಮಾಡೋಕೆ ಆಗಲಿಲ್ಲ, ಅದ್ರ ಸಂಬಂಧ ಇಲ್ಲಿ ಖಾಲಿ ಮಾಡಕ್ಕೆ ಬಂದೇನಿ. ಅಲ್ಲಿ ಲಿಂಬೆ ನೀವು ಅಷ್ಟು ಅಲ್ಲಿ ಖಾಲಿ ಮಾಡತ್ತ ನೋಡ್ರಿ ಗಾಡಿ. ಅದು ಬಿಜಾಪುರಿಂದ ತುಂಬಿದ್ದ ದೊಡ್ಡ ಗಾಡಿ ಕ್ಯಾಂಟ್ರ, ಅವರು ಅಲ್ಲಿ ಖಾಲಿ ಮಾಡತ್ತಾರ. ಹಗ್ಗ ತಾಡ್ಪಲು ಎಲ್ಲ ಹಚ್ಚೇನಿ, ಅವ್ರು ಬಂದ್ರೆ ಖಾಲಿ ಮಾಡ್ಬೇಕು. ಫೋನ್ ಹಚ್ಚಿದ್ದೆ, ಫೋನ್ ಎತ್ತಲಿಲ್ಲ ಅವ್ರು. ಇವ ನೋಡ್ರಿ ಎಷ್ಟು ಚೀಲ ಅದಾವು ಲಿಂಬೆನೇನು, ಮೂವತ್ತ ಆರು ಚೀಲ ಅದಾವು. ಅವ್ರ ಲೋಡ್ ಮಾಡೀನಿ ಬಿಜಾಪುರಿಂದ. ಬೆಳಿಗ್ಗೆ ಏಳಕ್ಕೆ ಖಾಲಿ ಮಾಡ್ತೇನೆ ಅಂತ ಕರೆಸಿ ಈಗ ಟೈಮ್ ಒಂಬತ್ತು ಗಂಟೆ ಆಯ್ತು, ಇನ್ನೂ ಮಟ್ಟ ಬಂದಿಲ್ಲ ಅವ್ರು ಖಾಲಿ ಮಾಡ್ರ. ಫೋನ್ ಹಚ್ಚಿದ್ರೆ ಬರ್ತೇನಿ ಹತ್ತು ನಿಮಿಷ ತಡಿ ಅನ್ನತ್ತಾರ. ಇನ್ನೂ ಇಲ್ಲಿ ಗಾಡಿ ಅದಾವ ಖಾಲಿ ಮಾಡುವು, ಖಾಲಿ ಮಾಡಾಕತ್ತಾರ ಅವರು. ಇನ್ನೂ ಜಗ್ ಗಾಡಿ ಬಂದಾವ ಇಲ್ಲಿ. ಇಲ್ಲಿ ಐತಿ, ಇಲ್ಲೊಂದು ಐತಿ ಗಾಡಿ ಬಂದೈತಿ. ಇನ್ನೂ ಜಗ್ಗಿ ಗಾಡಿ ಅದಾವು, ಜಗ್ಗಿ ಗಾಡಿ ಆಮ್ಯಾಗ ಖಾಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮ್ದ ಬೇರೆ ಅದ, ಅವ್ರದ ಬೇರೆ ಅದ, ಆದರೂ ಇವ್ರು ಬರಾಕತ್ತಿಲ್ಲ ಇನ್ನೂ. ಬೆಳಗ್ಗೆ ಏಳಕ್ಕೆ ಬಂದೀನಿ, ಈಗ ಟೈಮ್ ಎಷ್ಟಾತಪ್ಪ ಅಂದ್ರೆ ಒಂಬತ್ತುವರೆ ಆತು, ಇನ್ನೂ ಬಂದಿಲ್ಲ ಅವ್ರು ಖಾಲಿ ಮಾಡ್ಯಾರ. ಫೋನ್ ಹಚ್ಚಿದ್ರು ಫೋನ್ ಎತ್ತಾತಿಲ್ಲ. ಗಾಡಿ ಲೋಡ ಹಿಂಗೈತಿ ಪೂರ, ಇನ್ನೂ ಖಾಲಿನೂ ಮಾಡಿಲ್ಲ ಅವರು. ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಈ ಥರ ಲೇಟ್ ಆದ್ರೆ ನೆಕ್ಸ್ಟ್ ಟೈಮ್ ಲೋಡ್ ಮಾಡಬೇಕು ಬೇಡಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಭಾಳ ಅಂದ್ರೆ ಭಾಳ ಲೇಟ್ ಆತು. ನಿನ್ನೆನೂ ಲೋಡಿಂಗ್ ಅಲ್ಲಿ ಭಾಳ ಲೇಟ್ ಆತು. ಬೆಳಿಗ್ಗೆ ಹತ್ತು ಗಂಟೆಗೆ ನಿನ್ನೆ ಅಲ್ಲಿದ್ದೆ ಬಿಜಾಪುರದಾಗ. ಎಷ್ಟೊತ್ತಿಗೆ ಲೋಡ್ ಮಾಡಿಬಿಟ್ರ ಅಂದ್ರೆ ಏಳುವರೆಗಿತ್ತು ಲೋಡ್ ಮಾಡಿಬಿಟ್ಟದಾಗ. ಇಲ್ಲಿ ನೋಡಿದ್ರೆ ಬೆಳಿಗ್ಗೆ ಏಳಕ್ಕೆ ಬರಾಕೆ ಹೇಳಿದ್ರು, ಏಳು ಗಂಟೆಗೆ ಇಲ್ಲಿ ಬಂದೇನಿ ಮನೆಗೆ ಹೋಗಿ. ಆದ್ರೆ ಇನ್ನೂ ಖಾಲಿ ಮಾಡತ್ತಿಲ್ಲ, ಒಂಬತ್ತುವರೆ ಆತು. ಫೋನ್ ಹಚ್ಚಿದ್ರು ಫೋನ್ ಎತ್ತಾತಿಲ್ಲ ಈಗ ಅವ್ರು. ಫೈನಲಾಗಿ ಈಗ ಗಾಡಿ ಖಾಲಿ ಮಾಡಕ್ಕೆ ಬಂದಾರ ಅವ್ರು. ತೊಗೊಳಕತ್ತಾರ ಒಂದೊಂದು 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 ಚೀಲ ತೊಗೊಂಡು ಖಾಲಿ ಮಾಡಕತ್ತಾರ ಈಗ ಬಂದಾರ ಅವ್ರು ಅನ್ನಾರ. ಖಾಲಿ ಮಾಡಾಕತ್ತಾರ. ಈಗ ಎರಡು ಚೀಲ ಹೋದಾರ, ಇನ್ನೂ ಮೂವತ್ತ್ನಾಲ್ಕು ಚೀಲ ಅದಾವ ಪೂರ, ಅಷ್ಟು ಖಾಲಿ ಮಾಡ್ಬೇಕು. ಇನ್ನೊಬ್ಬರು ಬಂದಾರ, ಒಟ್ಟ ಟೋಟಲ್ ಈಗ ಇಬ್ಬರು ಆದ್ರೆ ಬಡ ಬಡ ಖಾಲಿ ಮಾಡ್ತಾರೆ ಈಗ. ಮೂರು ಚೀಲ ಅದಾರ, ಇನ್ನೂ ಅದಾವ. ಅಲ್ಲೇ ನೋಡ್ರಿ ಇನ್ನೂ ಅದು ಗಾಡಿ ಇನ್ನೂ ಬಿಜಾಪುರಿಂದ ಅವು ಲೋಡಾಗ್ಯಾವು ಎಲ್ಲ ಗಾಡಿ. ಅಲ್ಲಿ ಈಗ ಟೋಟಲ್ ಈಗದ ಅದೊಂದು ಖಾಲಿ ಆಗೋದಿದ್ರೆ ಅದು ಮೂರನೇದು, ಇದೊಂದು ನಾಲ್ಕನೇ ಗಾಡಿ ಖಾಲಿ ಮಾಡತ್ತಾರ. ಇನ್ನೂ ಬೊಲೆರೋ ಗಿಲೋರೋ ಎಲ್ಲ ಅದಾವು, ನಮ್ಮದು ಬೇರೆ ಕಡೆ ಖಾಲಿ ಮಾಡತ್ತೀವಿ ಅದಕ್ಕೆ.
ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತೆ. ಇದೊಂದು ಹಗ್ಗ ಸುತ್ತಿಟ್ಟೆ ಬಾಡಿಗೆ ಇಸ್ಕೊಂಡು ಹೋದ್ರಾತ ಈಗ ಅವ್ರ ಕಡೆ. ಬಾಡಿಗೆ ಅದು ಎಲ್ಲ ಕೊಟ್ಟರು. ಸೀದಾ ಈಗ ಹೋಗೋಣ ಹುಬ್ಳಿಗೆ. ಹುಬ್ಳಿಗೆ ಹೋಗಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಚಿ ಆಮೇಲೆ ಮನೆಗೆ ಹೋದ್ರತ್ತೆ. ಟೈಮ್ ಹತ್ತು ಗಂಟೆ ಹೊತ್ತಿಗೆ. ಮುಂದೆ ಹೋಗಿ ಗಾಡಿ ಒಳಸ್ಕೊಂಬಂದೆ. ಇಲ್ಲೇ ಖಾಲಿ ಮಾಡಿ ನಾವು. ಟ್ಯಾಕ್ಟರ್ ನಿಂತೈತಲ್ಲ, ಇಲ್ಲೇ ಮುಂದೆ ಖಾಲಿ ಮಾಡೀನಿ. ಅಲ್ಲಿ ನೋಡ್ರಿ, ಇನ್ನೂ ಬಿಜಾಪುರ ಗಾಡಿ ಈಗ ಲಾಸ್ಟ್ನಾಗ ಬಂದಿದ್ದ ಗಾಡಿ ಹಚ್ಚಾರ ಖಾಲಿ ಮಾಡಕ್ಕೆ. ಅದು ಲಾಸ್ಟಿಗೆ ಬಂದಿದ್ದ ಗಾಡಿ ಕ್ಯಾಂಟ್ರ್ ಈಗ ಹಚ್ಚಾರ ಅದನ್ನು ಖಾಲಿ ಮಾಡಕ್ಕೆ. ನಮ್ಮ ಗಾಡಿ ಖಾಲಿ ಆತಿಗೆ ಹೋಗೋಣ ನಾವು ಸೀದಾ. ಇಲ್ಲೇ ನಿಂತೇನು ಸವಣೂರಾಗ ನಿಂತು ಚಾಗಿ ಕುಡ್ದು ಹೋದ್ರತಂತೇಳಿ ನಾಷ್ಟಾದು ಮಾಡಿದೆ. ಈಗ ಚಾ ಕುಡಿಯತ್ತೀನಿ, ಚಾ ಕುಡ್ದು ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ಸವಣೂರು ಖಾಲಿ ಮಾಡಿ ನಾಷ್ಟ ಗಿಷ್ಟ ಮಾಡಿಬಿಟ್ಟೆ. ಈಗ ಇದ ಕಮಾನ ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಮಾಡಿ ಈಗ ಎಲ್ಲಿ ಒಂದೇನಪ್ಪ ಅಂದ್ರೆ ಶಿಗ್ಗಾಂವಕ್ಕೆ ಬಂದೇನಿ. ಹಿಂಗೆ ಸೀದಾ ಹೋದ್ರೆ ಶಿಗ್ಗಾಂವ್ ಹೋಕತಿ. ನಾವು ಇಲ್ಲೇ ಲೆಫ್ಟ್ ಹೊಳೋನು. ಇಲ್ಲೇ ಚೆನ್ನಮ್ಮ ಸರ್ಕಲ್ನಾಗ ಇಲ್ಲೇ ಲೆಫ್ಟ್ ಹೊಳದೆ ಹೈವೇಗೆ ಹೋಗೋನು. ಹಿಂಗೆ ಸಿಟಿ ಒಳಗೆ ಬೇಡ. ಹೈವೇಗೆ ರೀಚ್ ಆದೆ ಈಗ. ಇದು ಬಾಜು ಕಾಣತ್ತಲ್ಲ, ಇದು ಬೆಂಗಳೂರು ಮತ್ತು ಪುನಃ ಹೈವೇ. ಈಗ ನಾವಿಲ್ಲಿ ಸರ್ವಿಸ್ ರೋಡ್ನಾಗ ಹೋಗಿ ಮುಂದಲ್ಲಿ ಬಸ್ ಸ್ಟ್ಯಾಂಡ್ ಬುಡಕ್ಕೆ ಅಲ್ಲಿ ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡು ಮತ್ತೆ ಆ ಕಡೆ ಲೆಫ್ಟ್ ರೈಟ್ ಹೊಡೆದು ಹೋಗ್ಬೇಕು. ಇಲ್ಲೇ ಲೆಫ್ಟ್ ತೊಗೋಬೇಕು, ಇದ ಬ್ರಿಡ್ಜ್ ಬುಡಕ್ಕೆ. ಇಲ್ಲೇ ಲೆಫ್ಟ್ ತೊಗೊಂಡು ಮತ್ತೆ ಆ ಕಡೆ ಹೋಗಿ ರೈಟ್ ಹೊಡಿಬೇಕು. ಈಗ ಕರೆಕ್ಟ್ ಹೈವೇ ರೀಚ್ ಅದೇ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಹುಬ್ಳಿ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಹೋಗೋನಿಗೆ ಹೋಗಿ ಮೊದ್ಲು ಡಿಪೋಗೆ ಹೋಗೋಣ. ಡಿಪೋಗೆ ಹೋಗಿ ಆಮೇಲೆ ಮನೆಗೆ ಹೋದ್ರಾತೆ. ಫೈನಲ್ ಆಗಿ ಕಂಪ್ನಿ ಕಡೆ ಬಂದೆ. ಈಗ ನೋಡೋಣ ಯಾರ್ಯಾರು ಅದಾರ, ಎಷ್ಟನೇ ಪಾಳೆ ಆಕೈತೆ ಅಂತೇಳಿ ಪಾಳೆ ಹಚ್ಬೇಕು ಈಗ ಅದಕ್ಕೆ.